ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹಾಸನದ ಹುಡುಗಿ ಆಸ್ಟ್ರೇಲಿಯಾದಲ್ಲಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಇವಾಗ ಇಲ್ಲಿ ಬೆಳಗ್ಗೆ ಎಂಟೂವರೆ ಆಗಿದೆ. ವಾಕ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬಿಸಿಲೆಲ್ಲ ಕಡಿಮೆ ಇದೆ. ಇವಾಗ ಒಂದು ಮೂರು ದಿನದಲ್ಲಿ ತುಂಬ ಚೆನ್ನಾಗಿ ಮಳೆ ಬಂತು. ಎರಡು ದಿನ ಕಂಟಿನ್ಯೂಸ್ ಆಗಿ ಹಿಡ್ಕೊಂಡಿತ್ತು. ಸೈಕ್ಲೋನ್ ಥರ ನಮ್ಮ ಸೈಡೆಲ್ಲ ಹಿಡ್ಕೊಳತ್ತಲ್ಲ, ಆ ಥರ ಹಿಡ್ಕೊಂಡಿತ್ತು. ನಾನೆಲ್ಲೋ ಮಳೆಗಾಲ ಸ್ಟಾರ್ಟ್ ಆಯ್ತೇನೋ ಇನ್ನು ಅಂತ ಅಂದ್ಕೊಂಡಿದ್ದೆ. ಕ್ಲೈಮೇಟು ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಒಂದಿನ ಚಳಿ ಚಳಿ ಆಗ್ತಿರುತ್ತೆ, ಒಂದೆರಡು ದಿನ ಮಳೆ ಬರುತ್ತೆ, ಆಮೇಲೆ ಚೆನ್ನಾಗೇ ಬಿಸಿಲು ಬರುತ್ತೆ. ಯಾವಾಗ ಯಾವುದು ಅಂತಲೇ ಗೊತ್ತಾಗ್ತಿಲ್ಲ. ನಾನು ವಾಕ್ ಮುಗಿಸ್ಕೊಂಡು ಬರ್ತಾಯಿದ್ದೆ. ಆವಾಗ ನೋಡಿ ಡಸ್ಟ್ಬಿನ್ ತಗೋ ಹೋಗೋಕ್ಕೆ ವ್ಯಾನ್ ಬಂದಿದೆ. ರೆಡ್ ಕಲರು ಮತ್ತು ಯೆಲ್ಲೋ ಕಲರ್ ಒಂದು ಮನೆಗೆ ಎರಡು ತ ಎರಡು ಡಸ್ಟ್ಬಿನ್ ಕೊಟ್ಟಿರ್ತಾರೆ. ಒಂದು dustbin yellow colour, yellow ಕಲರ್ದ್ರಲ್ಲಿ ಈ ಮತ್ತೆ ರೀಯೂಸ್ ಆಗುತ್ತಲ್ಲ, ಅದನ್ನು ಆ ಥರ ಐಟಮ್ ಹಾಕ್ಬೋದು. ಮತ್ತು ರೆಡ್ ಕಲರ್ ಇರುತ್ತಲ್ಲ, ಅದೆಲ್ಲ ಎಲ್ಲ ವೇಸ್ಟ್ ಎಲ್ಲ ಇರುತ್ತಲ್ಲ, ಗಲೀಜು, ಅದನ್ನೆಲ್ಲ ಹಾಕಬೇಕು. ವೀಕ್ಲಿ ಒನ್ ಡೇ ಬಂದುಬಿಟ್ಟು ಡಸ್ಟ್ಬಿನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ತಗೊಂಡು ಹೋಗುತ್ತೆ ಇದು ಗಾಡಿ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾಯಿ ಬಗ್ಗೆ ಹೇಳಿದ್ದೆ ಅಲ್ವಾ? ಇಲ್ಲಿ ನಾಯಿ ಸಾಕಲಿಕ್ಕೂ ಕೂಡ ಗೌರ್ಮೆಂಟ್ ಪರ್ಮಿಷನ್ ತೊಗೋಬೇಕು. ಹಾಗೆಲ್ಲ ಯಾರು ಬೇಕು ಅವ್ರು ತೊಗೊಂಡು ಇವಾಗ ನಮಗೆ ಸಾಕೋಬೇಕು ಅನ್ಸಿದ್ರೆ ತೊಗೊಂಡು ಸಾಕೊಳ್ಳೋದೆಲ್ಲ ಇಲ್ಲ ಇಲ್ಲಿ. ವಾಕ್ ಮುಗಿಸ್ಕೊಂಡು ಮನೆಗೆ ಬಂದೆ. ಏನೋ ಪಾರ್ಸಲ್ ಬಂದಿತ್ತು, ಅದನ್ನ ನೋಡೋಕ್ಕೂ ಮುಂಚೆ ಒಂದು ಗ್ಲಾಸ್ ನೀರು ಕುಡಿದು ಆಮೇಲೆ ಅದೇನು ಅಂತ ಓಪನ್ ಮಾಡೋಣ ಅಂತ ತೆಗಿತಿದ್ದೆ. ಅಷ್ಟರೊಳಗೆ ನನ್ನ ಮಗಳು ಎದ್ದು ಆಲ್ರೆಡಿ ಟಿ ವಿ ನೋಡ್ತಿದ್ದಾಳೆ. ನಾನು ನೋಡೇ ಇಲ್ಲ, ರೂಮ್ಗೆ ಹೋಗೇ ಇಲ್ಲ. ಅವರಪ್ಪ ಇನ್ನೂ ಮಲಗಿದ್ದಾರೆ, ಅವಳು ಮಾತ್ರ ಎದ್ದು ಟಿ ವಿ ನೋಡ್ತಿದ್ದಾಳೆ. ನಾನು ವೀಡಿಯೋ ಮಾಡೋ ಸೌಂಡ್ ಕೇಳಿ ಒಬ್ಬಳೇ ಮಾತಾಡ್ತಿದ್ನಲ್ಲ ಅಂತ ಬಂದಳು ಹೊರಗಡೆ, ಅಮ್ಮ ಏನು ಮಾಡ್ತಿದ್ಯಮ್ಮ ಅಂತ. ಇವತ್ತು ಅವಳಿಗೆ ಸ್ಕೂಲ್ಗೆ ರಜಾ. ಇವತ್ತು ಡೇಟ್ ಬಂದು ಏಪ್ರಿಲ್ ಟ್ವೆಂಟಿ ಫೈವ್ ಅಲ್ವಾ? ಇಲ್ಲಿ ಅದನ್ನು ಏಪ್ರಿಲ್ ಟ್ವೆಂಟಿ ಫೈವ್ನ ರಜಾ ಆಗಿರೋದ್ರಿಂದ ಅದಕ್ಕೆ ನಿನ್ನೆಯಿಂದ ಅದೇ ಡ್ರೆಸ್ಸಲ್ಲಿದ್ದಾಳೆ. ಅಯ್ಯೋ ಬುಕ್ಸ್ ಬಂತ, ನಾಳೆಯಿಂದ ಬರೆಸ್ತಾರಲ್ಲ ಅನ್ನೋ ಟೆನ್ಷನ್ ಅವಳಿಗೆ.
ಪಾಪ ಅವಳಿಗೆ ಅದೇ ಒಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟಿದೆ, ಏನು ಬರೆಸ್ತಾರೋ ಏನೋ, ಏನು ಹೇಳ್ಕೊಡ್ತಾರೋ ಅಂತ.
ಇಷ್ಟು ದಿನ ಹೆಂಗೋ ಆಟ ಆಡ್ಕೊಂಡಿದ್ದೆ ಅಂತ ಅವಳು. ನಾನು ಲಾಸ್ಟ್ ವಿಡಿಯೋದಲ್ಲಿ ನನ್ನ ಮಗಳು ಯೂನಿಫಾರ್ಮ್ ತೊಗೊಳ್ಳೋದು ಹಾಕಿದ್ದೆ. ಆ ಯೂನಿಫಾರ್ಮ್ಗೆ ಒಂದು ಸ್ಕರ್ಟು, ಒಂದು ಟೀ ಶರ್ಟು, ಒಂದು ಹ್ಯಾಟು. ಆ ಯೂನಿಫಾರ್ಮ್ ಪ್ರೈಸ್ ಬಂದು ಮೂರುವರೆ ಸಾವಿರ ರೂಪಾಯಿ. ಈಗ ಹಾಕಿದ್ದಾಳಲ್ಲ ಅದೇ ಥರನೇ ಇದೆ ಅದು ಯೂನಿಫಾರ್ಮು, ಸೇಮ್ ಯೂನಿಫಾರ್ಮ್. ವಾರ ಪೂರ್ತಿ ಇದೇ ಯೂನಿಫಾರ್ಮು, ಬಟ್ ಎರಡು ಜೊತೆ ಇರಬೇಕು. ಕಲರ್ ಡ್ರೆಸ್ ಇಲ್ಲವೇ ಇಲ್ಲ ಸ್ಕೂಲಲ್ಲಿ ಇವ್ರಿಗೆ.
ಇದು ಸ್ಕೂಲ್ ಟಾಪ್ ಕಾಮ್ ಅಂತ. ಸ್ಕೂಲಲ್ಲಿ ಏನೇನು ಬುಕ್ಸ್ಗಳು ಬೇಕು ಮಕ್ಕಳಿಗೆ, ಶಾರ್ಪ್ನರು, ಎರೇಸರು ಅದರದ್ದೆಲ್ಲ ಬೇಕಿರುತ್ತಲ್ಲ, ಅದರದ್ದೆಲ್ಲ ಲೀಸ್ಟ್ ಕೊಟ್ಟಿರ್ತಾರೆ ಸ್ಕೂಲಲ್ಲಿ. ಅದನ್ನು ನಾವು ಸ್ಕೂಲ್ ಟಫ್ ಕಾಮಲ್ಲಿ ಆನ್ಲೈನಲ್ಲಿ ಬುಕ್ಸ್ಗಳನ್ನೆಲ್ಲ ಬುಕ್ ಮಾಡಿದ್ರೆ ಆ ಬು ಇದರಲ್ಲಿರೋ ಲಿಸ್ಟ್ನೆಲ್ಲ ಅವ್ರು ತೊಗೊಂಡು ಕೊಡ್ತಾರೆ. ಮತ್ತು ಅವ್ರ ಹತ್ರ ಸ್ಕೂಲಲ್ಲಿ ಏನೇನು ಲಿಸ್ಟ್ ಕೊಡ್ತಾರೆ ಅಂತ ಆರ್ಡ್ರ್ ಮಾಡ್ತೀವಲ್ಲ.
ಇವಾಗ ನೋಡಿದ್ರಲ್ಲ, ಆ ಬುಕ್ಸ್ಗೆಲ್ಲ ಬಂದು ಆರೂವರೆ ಸಾವಿರ ರೂಪಾಯಿ ಆಗಿದೆ. ಇವತ್ತು ಸ್ಕೂಲ್ಗೂ ರಜಾ ಮತ್ತು ಅವ್ರ ಅಪ್ಪಂಗೂ ರಜಾ ಇತ್ತು. ಅದರಿಂದ ಎಲ್ಲರೂ ಹೋಗೋಣ ಅಂತ ಅಂತ ಹೇಳಿದರು ನಿನ್ನೆನೇ. ಅದಕ್ಕೆ ನಾನು ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ, ಪೂಜೆ ಮಾಡ್ಕೊಳ್ಳೋಣ ದೇವ್ರದ್ದು. ಇವತ್ತು ಗುರುವಾರ ಅಲ್ವಾ, ತಿಂಡಿ ರೆಡಿಯಾಗಿದೆ, ಪೂಜೆ ಮಾಡ್ಕೊಂಡು ಹೊರಡೋದೇನೆ. ನನ್ನ ಮಗಳಿಗೂ ಸ್ನಾನ ಮಾಡಿಸಿ, ಅವಳು ಹೊಟ್ಟೆ ಹಸಿವು ಆಯ್ತಿದೆ ಅಮ್ಮ ಅಂತ ಕೇಳಿದ್ಲು. ದಿನ ಬೆಳಗ್ಗೆ ಬೇಗ ತಿಂತಾಳಲ್ಲ, ಅದಕ್ಕೆ ಅವಳಿಗೆ ಬ್ರೆಡ್ಡು ಮತ್ತು ಕಾಫಿ ಮಾಡಿಕೊಟ್ಟೆ. ನಮ್ಮ ಮನೇಲಿ ದೇವ್ರ ಮನೆ ಇಷ್ಟೇ ಚಿಕ್ಕದು, ಇಲ್ಲೆಲ್ಲ ದೇವ್ರ ಮನೆ ಇರೋದಿಲ್ಲ. ಅದಕ್ಕೆ ಅದನ್ನೇ ರೆಡಿ ಮಾಡ್ಕೊಂಡಿದ್ದೀನಿ, ಇದನ್ನೇ ಪುಟ್ಟದಾಗಿ. ಅದಕ್ಕೆ ಹೂವಿನ ಮೇಲೇ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಬಂದಾಗಿಂದ ಸುಮಾರು ಕಡೆ ಓಡಾಡಿದ್ದೀನಿ ದೇವ್ರ ಪೂಜೆಗೆ ಅಂತ, ನನಗೆಲ್ಲೂ ಹೂ ಸಿಗಲಿಲ್ಲ. ಅದಕ್ಕೆ ಬೆಳಗ್ಗೆ ವಾಕ್ ಹೋಗಿದ್ದಲ್ಲ, ಅಲ್ಲೇ ಚಿಕ್ಕ ಚೆಂಡು ಹೂ ಬರುತ್ತಲ್ಲ, ಅದೇ ಸಿಕ್ತು, ಅದನ್ನೇ ಎತ್ಕೊಬಂದೆ. ಇವಳೇನಿದ್ದು ಕೈ ಬಳೆನೇ ತೊಡ್ಕೊಂಡಲ್ಲೇ ಪೂಜೆ ಮಾಡ್ತಿದ್ದಾಳೆ ಅಂತ ಅನ್ಕೋಬೇಡಿ. ಸುಮಾರು ಕಡೆ ಬಳೆ ನೋಡಿದೆ, ಸಿಗಲಿಲ್ಲ ನನಗೆ. ಇಲ್ಲಿ ಸಾರಿ ಇಲ್ಲಿಗೆ ಬಂದಾಗ ಸಿಗಲಿಲ್ಲ. ಇಂಡಿಯಾದಿಂದ ಬರಬೇಕಾದ್ರೆ ತರೋದು ಮರ್ತುಬಿಟ್ಟೆ. ಮನೇಲಿ ಮ್ಯಾಚ್ ಬಾಕ್ಸ್ ಇರಲಿಲ್ಲ, ಅದಕ್ಕೆ ಅದು ಗ್ಯಾಸ್ ಲೈಟ್ರು, ಗ್ಯಾಸ್ ಲೈಟ್ರಲ್ಲೇ ಪೂಜೆ ಮಾಡ್ತಿದ್ದೀನಿ. ಇಲ್ಲಿ ಗಂಧದ ಕಡ್ಡಿ ಗಂಧದ ಕಡ್ಡಿ ಎಲ್ಲ ಹಚ್ಚೋ ಹಾಗಿಲ್ಲ. ದೇವ್ರ ಪೂಜೆ ಆಯಿತು. ಫೋಟೋ ಎಲ್ಲ ಫಸ್ಟೇ ಇಟ್ಕೊಂಡಿದ್ರು. ರಾಯರ ವಿಗ್ರಹ ಮಾತ್ರ ನಾನು ಬರಬೇಕಾದ್ರೆ ಎತ್ಕೊಂಡ್ಬಂದಿದ್ದೆ ಇಂಡಿಯಾದಿಂದ. ಎಲ್ಲ ಕೆಲಸ ಎಲ್ಲ ಆಯಿತು. ಅವರು ರೆಡಿಯಾಗಿ ಅಂತ ಹೇಳಿ ನಮಗೆ ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಬರೋಷ್ರೊಳಗೆ ರೆಡಿ ಆಗಬೇಕಂತೆ, ನಮಗಿಷ್ಟು ಅಂತ ಟೈಮ್ ಕೊಟ್ಟು ಹೋಗಿದ್ದಾರೆ. ನಾನು ನನ್ನ ಮಗಳು ಪಟ ಪಟ ಅಂತ ರೆಡಿ ಆಗ್ತಿದ್ದೀವಿ. ಇದು ಹಾಸನಲ್ಲೇ ತೊಗೊಂಡಿದ್ದೆ ಡ್ರೆಸ್ಸು. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ಇವತ್ತು ನಾವು ನಮ್ಮ ಕಾರಲ್ಲಿ ಹೋಗ್ತಿಲ್ಲ, ಊಬರ್ ಬುಕ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಇಲ್ಲೆಲ್ಲ ತುಂಬ ರೂಲ್ಸ್ಗಳಿದ್ದಾವೆ, ಮತ್ತು ಪಾರ್ಕಿಂಗ್ ಮಾಡೋಕ್ಕೆಲ್ಲ ಜಾಸ್ತಿ ಅಮೌಂಟ್ ಪೇ ಮಾಡಬೇಕು. ಅದರಿಂದ ಊಬರಲ್ಲೇ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದರಲ್ಲೂ ಇವತ್ತು ಆ ಕಡೆ ಸಿಟಿ ಕಡೆ ಎಲ್ಲ ಸ್ವಲ್ಪ ರಶ್ ಇರುತ್ತಂತೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಓಡಾಡ್ತಿರ್ತಾರಂತೆ. ಊಬರ್ ಬುಕ್ ಮಾಡ್ಕೊಂಡಿದ್ವಿ, ಬಂದಿದೆಯಂತೆ ಕಾರು, ಕೆಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಅದು ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ, ಸಿಟಿ ಹೇಗಿದೆ ಅಂತ. ನಾವಿವಾಗ ಹೋಗ್ತಿರೋದು ಸೆಕೆಂಡ್ನೇ ಟ್ರಿಪ್ಪು, ಬಟ್ ವೀಡಿಯೋ ಮಾಡ್ತಿರೋದು ಫಸ್ಟ್ನೇ ಸಲ. ನಾವು ಬರಬೇಕಾಗಿರೋ ಪ್ಲೇಸಿಗೆ ಬಂದು ರೀಚ್ ಆದ್ವಿ. ಇದು ಬಂದು ಪ್ಲೇಸ್ ಹೆಸರು ಬಂದು ಸೌತ್ ಬ್ಯಾಂಕ್ ಅಂತ ಅಂತೆ, ಅಲ್ಲಿದೆ ನೋಡಿ. ಇಲ್ಲೆಲ್ಲ ಹಾಲಿಡೇ ಟೈಮಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಬಂದು ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ತಾರಂತೆ. ಇಲ್ಲೆಲ್ಲ ಹಾಲಿಡೇಗೆ ಅಂತಲೇ ಜಾಸ್ತಿ ಬರೋದಂತೆ. ಬೇರೆ ದಿನಗಳಲ್ಲಿ ಇಷ್ಟು ಜನನೇ ಇರಲ್ಲ, ಓಡಾಡ್ತಾ ಇರಲ್ಲ. ಅದೇ ಹಾಲಿಡೇ ಆಗಿರೋದ್ರಿಂದ ಎಷ್ಟೊಂದು ಜನ ಇದ್ದಾರೆ. ಚೆನ್ನಾಗಿರೋ ಥರ ಇದೆ ಪ್ಲೇಸು. ವಾವ್, ಓ, ಸ್ವಿಮ್ಮಿಂಗ್ ಪೂಲೆಲ್ಲ ಇದೆ. ನಾವು ಬಟ್ಟೆ ತಗೊಬರ್ಬೇಕಿತ್ತು. ನಾವು ಬಟ್ಟೆ ತಗೊಬಂದಿದ್ರೆ ನಾವು ನೀರಲ್ಲೆಲ್ಲ ಇಳಿದು ಆಟ ಆಡ್ಬೋದಾಗಿತ್ತು. ಇಲ್ಲೆಲ್ಲ ಜಾಸ್ತಿ ವಿಡಿಯೋ ಮಾಡೋ ಹಾಗಿಲ್ವಂತೆ. ಅವರೆಲ್ಲ ಸ್ವಿಮ್ಮಿಂಗ್ ಡ್ರೆಸ್ಸಲ್ಲಿ ಇರ್ತಾರಲ್ಲ, ಅದಕ್ಕೆ ವಿಡಿಯೋ ಮಾಡ್ತಿದ್ರೆ ಕೇಳ್ತಾರಂತೆ, ಅದಕ್ಕಷ್ಟೆ. ನೋಡಿ, ಕಲರ್ ಕಲರ್ ಫ್ಲವರ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಎಷ್ಟೊಂದು ಕಲರ್ ಇದೆ ನೋಡಿ ಅಲ್ಲಿ. Red, blue, pink, white, purple. ನೋಡಿ, ಟ್ರೈನ್ ಎಲ್ಲ ಇದೆ. ಇದ್ರ ಸುತ್ತ ತೋರಿಸ್ಕೊಂಬರ್ತಾರೆ ಅದ್ರೊಳಗೆ ಕೂತ್ಕೊಂಡ್ರೆ. ಮಕ್ಕಳೆಲ್ಲ ಆಟ ಆಡೋಕಿದೆ ನೋಡಿ, ಎಂಜಾಯ್ ಮಾಡ್ತಿದ್ದಾರೆ. ನಮಗಂತೂ ಓಡಾಡಿ ಸುಸ್ತಾಯಿತು, ಬಿಸಿಲು ಬೇರೆ ಇತ್ತಲ್ಲ. ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದ್ವಿ. ಬೇರೆ ಇಲ್ಲಿ ಇನ್ನೇನು ಇಷ್ಟ ಆಗಲ್ಲ. ಬೇರೆಯವರೆಲ್ಲ ಮನೆಯಿಂದನೇ ಮಾಡ್ಕೊಂಡು ತೊಗೊಬಂದು ಇಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಇದು ದೂರದಿಂದ ನೋಡೋಕ್ಕೆ ಸ್ವಲ್ಪ ಏನೋ ಡಿಫ್ರೆಂಟಾಗಿ ಕಾಣಿಸ್ತು. ಅದ್ರೊಳಗಡೆ ಏನೋ ಏನೋ ಇದೆ ಅನ್ನೋ ಥರ, ದೇವಸ್ಥಾನ ಥರ. ಏನೂ ಇರಲಿಲ್ಲ ಒಳಗಡೆ, ಚೆನ್ನಾಗಿತ್ತು. ಬಟ್ ಕುತ್ಕೊಳ್ಳೋಕ್ಕೆಲ್ಲ ಮಾಡಿದ್ದಾರೆ ನೆರಳಿಗೆ, ಏನೇನೋ ಇಟ್ಟಿದ್ದಾರೆ ಅವ್ರದ್ದೇನೋ. ಆಮೇಲೆ ಇಲ್ಲ ಹೋಗೋಣ ಅಂತ ನೋಡಿದೆ ಮೆಟ್ಲ ಹತ್ರ, ಮೆಟ್ಲು ಕ್ಲೋಸ್ ಮಾಡಿರೋ, ಬೀಗ ಹಾಕ್ಬಿಟ್ಟಿದ್ರು ನೋಡಿ. ಇಲ್ಲೆಲ್ಲ ಕುತ್ಕೊಳ್ಳೋಕ್ಕೆಲ್ಲ ಮಾಡಿದ್ದಾರೆ. ಒಳ್ಳೆ ಟೈಮ್ ಪಾಸ್ ಮಾತ್ರ ಇಲ್ಲಿಗೆ ಬಂದರೆ. ತುಂಬ ಚೆನ್ನಾಗೈತೆ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಇದೊಂದೇ ಮಾತ್ರ ದೊಡ್ಡವ್ರಿಗೆ ಆಟ ಆಡೋಕ್ಕಿದ್ದಿದ್ದು, ಅದನ್ನು ಆನ್ ಮಾಡಿರಲಿಲ್ಲ, ಏನೋ ಕೆಟ್ಟೋಗಿತ್ತು ಅನಿಸುತ್ತೆ. ಅದನ್ನು ನೋಡ್ತಾಯಿದ್ರು, ಒಂದೊಂದನ್ನೇ ಕೆಳಗಡೆ ಇಳಿಸಿ ಇಳಿಸಿ ಏನಾಗಿದೆ ಅಂತ ನೋಡ್ತಾಯಿದ್ರು. ಇವತ್ತಂತೂ ಒಳ್ಳೆ ಟೈಮ್ ಪಾಸ್ ಆಯಿತು ಮತ್ತು ಎಂಜಾಯ್ ಮಾಡಿದ್ವಿ. ನಾವು ಒಂದೆರಡು ರೀಲ್ಸ್ ಎಲ್ಲ ಮಾಡಿಕೊಂಡೆ.
ಅಂದು ಮೋಹ ಸಂದೇಶ.
ಅಂದು ಪತ್ರ ಸಂದೇಶ.
ಫೋಟೋಸ್ ಎಲ್ಲ ತಗೊಂಡ್ವಿ. ನಾನು ಆಸ್ಟ್ರೇಲಿಯಾಗೆ ಬಂದು ಆಸ್ಟ್ರೇಲಿಯಾದಲ್ಲಿದ್ದೀನಿ ಅನ್ನೋದು ನನಗೆ ನನ್ನ ನಂಬೋಕ್ಕಾಗ್ತಿಲ್ಲ. ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಪ್ಲೇಸ್ ಎಲ್ಲ. ಇದೊಂಥರ ಮ್ಯಾಜಿಕ್ಕೇ ಹೌದು. ಹೊಟ್ಟೆ ಹಸಿವಾಗ್ತಿದೆ ಅಂತ ಹೊರಟ್ವಿ ಮನೆ ಕಡೆ. ಇವತ್ತು ಒಂದು ದಿನ ನಮ್ಮದು ಹೀಗಿತ್ತು. ನಿಮಗೇನು ಅನ್ನಿಸ್ತು ಹೇಳಿ? ಇಷ್ಟ ಆಯಿತಾ ಆಸ್ಟ್ರೇಲಿಯಾ ಪ್ಲೇಸ್? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you friends, bye.